ಚನ್ನರಾಯಪಟ್ಟಣದ ನವೋದಯ ಪದವಿ ಪೂರ್ವ ಕಾಲೇಜಿನ ವಿಜ್ಞಾನ ವಿಭಾಗದ ಪ್ರಯೋಗಾಲಯವನ್ನು ಶಾಸಕ ಸಿ ಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಈ ವೇಳೆ ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಉಪನ್ಯಾಸಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ತೊಂದರೆ ಇಲ್ಲ, ಚೆನ್ನಾಗಿ ಮಾಡಿ. ಗಮನಕ್ಕೆ ಇದ್ರ ಮೇಲೆ ಎಷ್ಟೆಷ್ಟು ಎಮ್ ಎಮ್ ಗ್ಲಾಸ್ ಇರುತ್ತಲ್ಲ, ಅದನ್ನು ಫಿಕ್ಸ್ ಮಾಡಿಬಿಡಿ.
Eight M M glass.
ಹಾಕೊಂಡ್ರೆ ಚೆನ್ನಾಗಿ ಗ್ರಾನೈಟ್ ಫಿಕ್ಸ್ ಮಾಡಿ ಗ್ರಾನೈಟ್ ಫಿಕ್ಸ್ ಮಾಡಿ ಇದ್ರ ಮೇಲೆ, ಅದಾದರೆ ಚೆನ್ನಾಗಿರುತ್ತೆ. ಅಲ್ಲಲ್ಲ, ಈ ಬಿಲ್ಡಿಂಗು ಇದ್ರ ಏನಾಗುತ್ತೆ ಗೊತ್ತಾ ನಿಮಗೆ?
ನೋಡು.
ಕ್ಲೀನ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ.
ಇದು ಏನ್ ಗೊತ್ತಾ, ಬೀಳ್ದಂಗೆ ಬೀಳ್ದಂಗೆ.
ಇದಿಲ್ಲ ಅಂದರೆ ಕ್ಲೀನಾಗಿ ಇದು ಮಾಡ್ಬೋದು.
ಹೌದು, ಆದರೆ ಎಲ್ಲಿ ತೊಂದರೆ ಇಲ್ಲ, ಇಲ್ಲಿ ನೀಟಾಗಿ ಮಾಡಿ. ಈ ಮೆಟೀರಿಯಲ್ ಬೇರೆ ಕಡೆ ಇದೆ ತಾನೇ?
ಇಲ್ಲಿ ರೂಮಲ್ಲಿದೆ.
ಅದನ್ನೇ ಇಲ್ಲಿ ಮಾಡಿ, ಇಲ್ಲಿ ಫಿಕ್ಸ್ ಮಾಡಿ ಚೆನ್ನಾಗಿ.
ಅಲ್ಲೇ ಸೋಪು, ಆಮೇಲೆ.
ಆಮೇಲೆ ಇದಕ್ಕೆ ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಇದಕ್ಕೊಂದು ಜಾಲರಿ ಹಾಕ್ಸಿ. ಅಲ್ಲ, ಇಲ್ಲಿ ಏನಾದ್ರು ಒಳಗಡೆ ಹೋಗಿ ಏನಾದ್ರು ಸ್ಟಕ್ ಆಗ್ಬಿಟ್ರೆ ಮತ್ತೆ ತೆಗಿಯಕ್ಕೆ ಕಷ್ಟ ಇಲ್ಲ. ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದ ಆ, ನವೀಕರಣಗೊಂಡ ಕಾಮಗಾರಿಗಳನ್ನು ಈ ದಿವಸ ಉದ್ಘಾಟನೆ ಮಾಡಿದ್ದೇವೆ. ಸಂಸ್ಥೆ ಅಧ್ಯಕ್ಷರಾದಂಥ ಗುರುಗಳಾದಂಥ ಶ್ರೀಯುತ ಅವರೆಲ್ಲ ನಮ್ಮ ನವೋದಯ ವಿದ್ಯಾಸಂಸ್ಥೆ ಒಂದು ಶೈಕ್ಷಣಿಕವಾಗಿ ವಿಶೇಷವಾದಂಥ ಒಂದು ಐ ಇತಿಹಾಸವನ್ನು ಹೊಂದಿರತಕ್ಕಂಥ ಶಾಲಾ ಕಾಲೇಜು. ಇತ್ತೀಚಿನ ಒಂದು ಪೈಪೋಟಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುಣಮಟ್ಟವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ. ಇವತ್ತು ಆಡಳಿತ ಮಂಡಳಿ ಹಾಗೂ ನಾವೆಲ್ಲರೂ ಕೂಡ ಸೇರಿ ಇಂಥ ಒಂದು ಮಹತ್ ಕಾರ್ಯಕ್ಕೆ ಆ, ಸಹಕಾರ ಆಗಿದೆ. ಜೊತೆಗೆಲ್ಲ ಈ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಇವತ್ತು ಉನ್ನತ ಸ್ಥಾನಗಳಲ್ಲಿದ್ದಾರೆ, ಉದ್ಯಮಿಗಳಾಗಿದ್ದಾರೆ, ಆ, ಉದ್ಯೋಗಸ್ಥರಾಗಿದ್ದಾರೆ. ಅವರಿಂದನೂ ಕೂಡ ಹೆಚ್ಚಿನ ಸಹಕಾರವನ್ನು ವಿಶೇಷವಾಗಿ ಇವತ್ತು ನಮ್ಮ ಆಡಳಿತ ಮಂಡಳಿ ನಮ್ಮ ಸಲಹೆ ಮೇರೆಗೆ ಪಡ್ಕೊಂಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದ್ರ ಜೊತೆಗೆ ಎರಡನೇ ಹಂತದಲ್ಲಿ ಮೇಲ್ಛಾವಣಿ ಇವೆಲ್ಲ ಉದ್ಘಾಟನೆ ಮಾಡೋಂಥದ್ದು ಬಾಕಿ ಇದೆ. ನೆಕ್ಸ್ಟ್ ಹಂತದಲ್ಲಿ ಅದು ಕೂಡ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಜಿಲ್ಲಾ ಪಂಚಾಯತಿ ವತಿಯಿಂದ ಡ್ರೈನೇಜು ಮತ್ತೊಂದು ಇವತ್ತು ಬೆಳಿಗ್ಗೆ ನಾನು ಡಿ ಸಿ ಆಫೀಸ್ಗೆ ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಕೂಡ ಮಂಜಣ್ಣರ ಎದುರುಗಡೆ ಫೋನ್ ಕೂಡ ಮಾಡಿದೆ. ಒಟ್ಟೆ ಹಂತ ಹಂತವಾಗಿ ಇಲ್ಲಿಗೆ ಇನ್ಫ್ರಾಸ್ಟ್ರಕ್ಚರ್ ಏನೇನು ಆಗಬೇಕು ಅದನ್ನೆಲ್ಲನೂ ಒದಗಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾದಂಥ ನಾಯಕತ್ವದಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಟ್ಟಾರೆ ಈ ಒಂದು ಕಾಲೇಜಿನ ಒಂದು ಶೈಕ್ಷಣಿಕ ಒಂದು ಪ್ರಗತಿಯ ದೃಷ್ಟಿ ಜೊತೆಗೆ ಈ ಇತಿಹಾಸವನ್ನು ಉಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಗ್ರ ಗಮನ ಹರಿಸಬೇಕಾಗಿದೆ. ಇಲ್ಲಿ ಒಂದರಿಂದ ಅಪ್ ಟು ಟ್ವೆಲ್ತ್ ತನಕ ವಿದ್ಯಾಭ್ಯಾಸ ಮಾಡುವಂಥ ಅವಕಾಶ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿ ವರ್ಷ ವರ್ಷವೂ ಕೂಡ ಅಪ್ಡೇಟ್ ಆಗಬೇಕಾಗಿದೆ. ಏಕೆಂದರೆ ಎಲ್ಲ ಖಾಸಗಿ ಮತ್ತೊಂದು ಇದು ಏಡೆಡ್ ಇನ್ಸ್ಟಿಟ್ಯೂಷನ್ ವಿಶೇಷವಾಗಿ ಆದರೂ ಕೂಡ ಆಯಾ ಕಾಲಘಟ್ಟಗಳಲ್ಲಿ ಎಲ್ಲ ಆ ಒಂದು ಆಡಳಿತ ಮಂಡಳಿಗಳು ಕೂಡ ಒಳ್ಳೆಯ ಕೆಲಸನ ಮಾಡಿದ್ದಾರೆ. ಈ ಹೊಸ ಆಡಳಿತ ಮಂಡಳಿಗಳು ಕೂಡ ಸಕಾರಾತ್ಮಕವಾದಂಥ ಚಿಂತನೆಯನ್ನು ಇಟ್ಕೊಂಡು ಗಮನ ಹರಿಸ್ತಿದ್ದಾರೆ. ನಾವು ಸ್ಟೂಡೆಂಟ್ ಥರನೇ ನಾವು ಆ ಒಂದು ಅಧ್ಯಯನನ ಮಾಡಬೇಕಾಗಿರುವಂಥ ಸಂದರ್ಭ ಇವತ್ತು. ಇವತ್ತು ಎಲ್ಲ ಮೊಬೈಲ್ನಲ್ಲಿ ಬೇಕು ಬರುವಂಥ ಎಲ್ಲ ನಮ್ಮ ಶೈಕ್ಷಣಿಕವಾಗಿ ಗೂಗಲಲ್ಲಿ ಕೂಡ ಆನ್ಸರ್ ಸಿಗ್ತದೆ, ಪ್ರಶ್ನೆಗಳಿರ್ತದೆ. ಅವರೇ ಇವತ್ತು ಲೆಕ್ಚರರ್ಸ್ನ ಪ್ರಶ್ನೆ ಮಾಡೋಂಥ ಮಟ್ಟಕ್ಕೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಇವತ್ತು ಮುಂದೆ ಇರುವಂಥ ಹಿನ್ನೆಲೆಯಲ್ಲಿ ನಮ್ಮ ಶಿಕ್ಷಕ ಉಪನ್ಯಾಸಕ ವರ್ಗನೂ ಕೂಡ ಪ್ರತಿ ದಿವಸನೂ ಕೂಡ ಅಪ್ಡೇಟ್ ಆಗಬೇಕಾದಂಥ ಒಂದು ಅನಿವಾರ್ಯತೆ ಇದೆ ಅಂತ ಕೂಡ ಹೇಳ್ತಾ, ಆ ನಿಟ್ಟಿನಲ್ಲಿ ನಮ್ಮೆಲ್ಲರೂ ಕೂಡ ಮುಂದಾಗ್ತಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸ್ಕೋಪ್ ಇರ್ಬೋದು, ಇನ್ನಿತರ ನಮ್ಮ ಅನಾಟಮಿಗೆ ಸಂಬಂಧಪಟ್ಟಂಗೆ ಅವಕ್ಕೆ ಕೆಮಿ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂಥ ಏನು ಪೂರ್ಣ ಇದನ್ನು ಸೋಮವಾರದಿಂದ ಚಾಲನೆ ಕೊಡ್ತಾ ಇದ್ದಾರೆ.
ಲ್ಯಾಬ್ ಶುರುವಾಗ್ತದೆ ಸೋಮವಾರದಿಂದ.
ಅದಕ್ಕೆ ಸಂಬಂಧ ವಿದ್ಯಾರ್ಥಿಗಳಿಗೆ ಇವತ್ತು ಆ ಪ್ರಯೋಗಾಲಯಗಳನ್ನು ನವೀಕರಣಗೊಂಡಿರುವ ಕಾಮ ಕಾಮಗಾರಿನ ಇವತ್ತು ವಿಶೇಷ ಉದ್ಘಾಟನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಸರ್ವರಿಗೂ ವಿಶೇಷ.